ಶರೀರ ಇದು ಮಣ್ಣಾಗಿ ಹೋಗುತ್ತದ. ಸ್ಥಿರವಲ್ಲರಿ ಕಾಯ. ಸತ್ಯಕ್ಕ ಇರಲಿ ನಿಮ್ಮ ನ್ಯಾಯ. ಸುಳ್ಳಿಗೆ ಸುಖವಿಲ್ಲ.
ಸತ್ಯಕ್ಕ ಸಾವಿಲ್ಲ. ಮೂಗದ ಹೇಳುವೆ ಕೈಯ. ಮಾನವ ಜನ್ಮ ಐತಿ ಕೊನೆಯ.
ಮಾಯ ಶರೀರ ಇದು ಮಣ್ಣಾಗಿ ಹೋಗುತ್ತದ ತಿರವಲ್ಲರಿ ಕಾಯ. ಸತ್ಯಕ್ಕ ಇರಲಿ ನಿಮ್ಮ ನ್ಯಾಯ. ಸತ್ಯಕ್ಕ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ, ಹೋಗದ ಹೇಳುವೆ ಕೈಯ. ಮಾನವ ಜನ್ಮ ಐತಿ ಕೊನೆಯ.
ಗುರುವಿನ ಗೋಳದಾಳಿ ಕಟ್ಟಗೊಂಡ ನಡಿಯೋ ಆಗಿ ನೇನು ಪ್ರಿಯ. ಗುರುವ ನೀಡತಾನೋ ಅಭಯ. ಸಂಸಾರ ಸುದ್ದಿ ಮಾಡುತ್ತ ಬೇದಿ ತಿಳಿಯಲಿಲ್ಲ ನೆಲೆಯ, ನಿನಗ ಸಿಗಲಿಲ್ಲ ನೆಲೆಯ.
ಮಾಯ ಶರೀರ ಇದು ಮಣ್ಣಾಗಿ ಹೋಗುತ್ತದ ತಿರವಲ್ಲರಿ ಕಾಯ. ಸತ್ಯಕ್ಕ ಇರಲಿ ನಿಮ್ಮ ನ್ಯಾಯ. ಸತ್ಯಕ್ಕ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ, ಹೋಗದ ಹೇಳುವೆ ಕೈಯ. ಮಾನವ ಜನ್ಮ ಐತಿ ಕೊನೆಯ.
ಗುರುವಿನ ಗೋಳದಾಳಿ ಕಟ್ಟಗೊಂಡ ನಡೆಯೋ ಆಗಿ ನೀನು ಪ್ರಿಯ. ಗುರುವ ನೀಡತಾನು ಅಭಯ. ಸಂಸಾರ ಸುದ್ದಿ ಮಾಡುತ್ತ ಬಿದ್ದಿ ತಿಳಿಯಲಿಲ್ಲ ನೆಲಿಯ, ನಿನಗ ಸಿಗಲಿಲ್ಲ ನೆಲಿಯ.
ಮಾಯ ಶರೀರ ಇದು ಮಣ್ಣಾಗಿ ಹೋಗ್ತದ ತಿರವಲ್ಲರಿ ಕಾಯ. ಸತ್ತಕ್ಕ ಇರಲಿ ನಿಮ್ಮ ನ್ಯಾಯ. ಸತ್ತಕ್ಕ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ, ಹೋಗದ ಹೇಳುವ ಕೈಯ. ಮಾನವ ಜನ್ಮ ಐತಿ ಕೊನೆಯ.
ತಾಯಿ ತಂದಿಗೆ ಪ್ರೀತಿಯಿಂದ ನೀ ಮಾಡಲಿಲ್ಲ ಮಾಯ, ನಿನಗ ಬಿಡುತ್ತದ ಹ್ಯಾಂಗ ಶನಿಯ. ನಿನ್ನ ಮಕ್ಕಳ ಹಾಕಲಿಲ್ಲ ಕೋಳ, ತಿಳಿತ ಆಗ ವಿಷಯ. ಒಬ್ಬರ ತಲೆ ಮೇಲೊಬ್ಬರ ಕೈಯ.
ಮಾಯ ಶರೀರ ಇದು ಮಣ್ಣಾಗಿ ಹೋಗ್ತದ ತಿರವಲ್ಲರಿ ಕಾಯ. ಸತ್ತಕ್ಕ ಇರಲಿ ನಿಮ್ಮ ನ್ಯಾಯ. ಸತ್ತಕ್ಕ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ, ಹೋಗದ ಹೇಳುವ ಕೈಯ. ಮಾನವ ಜನ್ಮ ಐತಿ ಕೊನೆಯ.
ತಾಯಿ ತಂದಿಗೆ ಪ್ರೀತಿಯಿಂದ ನೀ ಮಾಡಲಿಲ್ಲ ಮಾಯ, ನಿನಗ ಬಿಡುತ್ತದ ಹ್ಯಾಂಗ ಶನಿಯ. ನಿನ್ನ ಮಕ್ಕಳ ಹಾಕಲಿಲ್ಲ ಕೋಳ, ತಿಳಿತ ಆಗ ವಿಷಯ. ಒಬ್ಬರ ತಲೆ ಮೇಲೊಬ್ಬರ ಕೈಯ.
ಮಾಯ ಶರೀರ ಇದು ಮಣ್ಣಾಗಿ ಹೋಗ್ತದೆ ತಿರವಲ್ಲರಿ ಕಾಯ. ಸತ್ತಕ್ಕ ಇರಲಿ ನಿಮ್ಮ ನ್ಯಾಯ.
ಅಷ್ಟಕ್ಕ ಸಾವಿಲ್ಲ ಸುಳ್ಳಿಗೆ ಸುಖ ಇಲ್ಲ ಮುಖದ ಹೇಳುವ ಕೈಯ ಮಾನವ ಜನ್ಮ ಐತಿ ಕೊನೆಯ.
ತಾಯಿ ತಂದಿಗೆ ಏನ್ ಮಾಡ್ಬೇಕಾಗ್ಯದ?
ಏನ್ ಮಾಡ್ಬೇಕಾಗಿತ್ರಿಪ್ಪ? ಹೊರಗೆ ಹಾಕ್ಬೇಕು, ಚೂಡಾತ್ ಗಡೋರ್ ಮಾಲೆ ಹಾಕ್ಬೇಕಾಗಿತ್ರಿ.
ತಾಯಿ ತಂದಿಗೆ ಏನ್ ಮಾಡ್ಬೇಕಾಗ್ಯದ?
ಉಪವಾಸ ಇಡ್ಬೇಕಾಗ್ಯದ್ರಿ.
ಬಸಣ್ಣ, ನಿನಗ ಮತ್ತ ಮುಂದ್ ಹೇಳೋದೈತಿ.
ಏನ್ರಿವಾ? ಏನ್ರಿಪ್ಪ?
ಇಲ್ಲಿ ಕೂಡಿರುವಂತ ಎಲ್ಲ ನನ್ನ ದೈವಕ್ಕೂ ಕೂಡ ಮುತ್ತೂರು ಸಂಘದ ಪರವಾಗಿ ಎರಡನೆಯ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತ
ಹೌದು, ಸಲ್ಲಿಸುತ್ತ ಸಲ್ಲಿಸುತ್ತ ಏನಾಯ್ತ್ರಿವಾ?
ಬಸಣ್ಣ, ಪುಣ್ಯ ಪಾವನ ಕ್ಷೇತ್ರ, ಸುಕ್ಷೇತ್ರ ನಿಂಬ್ಯಾಳ ಗ್ರಾಮಕ್ಕ ಎರಡು ಮ್ಯಾಳಗಳನ್ನ ತಂದಿಲ್ಲಿ ಕೂಡ್ಸ್ಯಾರ.
ದಿವ್ಯ ಕ್ಷೇತ್ರ. ಹೌದು. ಹಾ ಏ ಕುಡ್ಸ್ಯಾರಲ್ರಿವಾ?
ಯಾಕೆ ಕೂಡ್ಸ್ಯಾರಪ್ಪ ಅಂತ ಕೇಳಿದ್ರ
ರೊಕ್ಕ ಹೆಚ್ಚಾಗಿ ಕುಡ್ಸ್ಯಾರ ಅವ್ರು.
ನೋಡಲಿ ಬಸಣ್ಣ, ರೊಕ್ಕ ಹೆಚ್ಚಾಗಿದ್ದಪ್ಪ ಅಂತ ಕೇಳಿದ್ರ ಎಲ್ಲಾ ಕಮಿಟಿ ಅವ್ರು ಇನ್ನ ಮನಿ ಮ್ಯಾಲ ಮನಿ, ಮನಿ ಮ್ಯಾಲ ಮನಿ ಕಟ್ಟಿಸ್ತಿದ್ರ ಕರೆ, ನಿನ್ನಂಗ ನಾಯಿಗಟ್ಲಿ ಚೀರಾಡೋರು ತಂದಿಲ್ಲಿ ಕೂಡಿಸ್ತಿದ್ದಿದ್ದಿಲ್ಲ.
ಹೌದು. ಏನಾಯ್ತ್ರಿವಾ? ಏನ್ ಮಾಡ್ತೀರಿಪ್ಪ? ಹೌದ್ ಹೌದು. ಹೌದ್ ಹೌದ್ ಹೌದ್ರಿಪ್ಪ.
ಯಾಕೆ ಕೂಡ್ಸ್ಯಾರಪ್ಪ ಅಂತ ಕೇಳಿದ್ರ
ಯಾಕೆ ಕೂಡ್ಸ್ಯಾರಿವಾ?
ನನ್ನ ತಾಯಿ ಲಕ್ಷ್ಮೀ ತಾಯಿ ಜಾತ್ರೆ ನಿಮಿತ್ತವಾಗಿ
ನಿಮಿತ್ತವಾಗಿ
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಏನೇನ ಪವಾಡ ಮಾಡಿದರು, ನನ್ನಪ್ಪ ಮಾಳಿಂಗರಾಯ ಏನೇನ ಪವಾಡ ಮಾಡಿದ್ರ ಅಂತ ಹೇಳಿ
ಹೌದು ಹೇಳಾಕ ಕೂಡ್ಸ್ಯಾರಿವ.
ಡೊಳ್ಳಿನ ಪದದ ಮೂಲಕ ಎಲ್ಲರಿಗೂ ತಿಳಿಸಿ ಹೇಳುವ ಸಲುವಾಗಿ ಎರಡು ಮ್ಯಾಳಗಳನ್ನ ತಂದಿಲ್ಲಿ ಕೂಡಿಸ್ಯಾರ.
ಏ ಕೂಡ್ಸ್ಯಾರಲ್ರಿಪ್ಪ.
ಅವು ಯಾವಂತೆ ಈಗಾಗ್ಲೇ ಎಲ್ಲರಿಗೂ ಗೊತ್ತಿದ್ದ ಮಾತೈತಿ.
ಒಂದೊಂದು ಸಂದ ಮುಗ್ದು ಅದಾವ್ರಿವ.
ಎಲ್ಲ ಒಂದೊಂದು ಸಂದನು ಮುಗ್ದಾವ.
ಹೌದ್ರಿಪ್ಪ.
ಇಲ್ಲಿ ಕೂಡಿರುವಂತ ಎಲ್ಲ ನನ್ನ ದೈವಕ್ಕೂ ಕೂಡ ಬಸಣ್ಣ, ಗಚ್ಚಿನ ಜಾಗ ಹಿಡಿದು ಹೊತ್ತೇರುತನನು ಮಂಗಳಾರತಿ ಆಗುತ್ತನನು ಎದ್ದು ಹೋಗಬಾರ್ದಂತ ತಿಳ್ಕೊಂಡು ಗಚ್ಚಿನ ಜಾಗ ಹಿಡಿದು ಏನು ಕೂತಾರಲ್ಲ ಎಲ್ಲಾ ನನ್ನ ತಂದೆ ಬಳಗಕ್ಕೆ ಒಂದು ಸಲ ನಮಸ್ಕಾರ.
ಏನ್ ಮಾಡ್ಬೇಕತ್ರಿಪ್ಪ? ಏನೈತ್ರಿವ? ಹಿಡಿದು ತಿಳ್ಕೊಂಡು ನಮಸ್ಕಾರಿಪ್ಪ, ನಮಸ್ಕಾರ.
ಇದ್ರಾಗೇನು ದಂಡಿವರೆಗೆ ನಿಂತಾರಲ್ಲ ನಮ್ಮ ಅಣ್ಣಗಳು, ಅವ್ರು ಯಾಕೆ ನಿಂತಾರ ಗೊತ್ತೈತನ?
ದೂರ ಆ ಕಡೆ ನಾಟಕ ಹೋಗ್ಬೇಕತ್ತಾರ ಅವರು.
ಇನ್ನ ಚರ್ಚೆ ನಡೆದೈತಿ.
ಹೌದ್ ಹೌದು.
ಏನ ಡೊಳ್ಳಿನ ಪದ ಕೇಳೋಣ ಏನ ನಾಟಕ ನೋಡೋಣ ಅಂತ ಚರ್ಚೆ ಮಾಡ್ಕೊತ ನಿಂತವ್ರಿಗೆ ಎರಡು ಸಲ ನಮಸ್ಕಾರ.
ಹೌದ್ರಿಪ್ಪ.
ಇನ್ನು ಏನು ಕಟ್ಟಿ ಮೇಲೆ ಕೂತಾರಲ್ಲ ನನ್ನ ತಂದೆ ಬಳಗದವ್ರು,
ಏನ್ ಮಾಡ್ತಾರಿಪ್ಪ ಅವರು?
ಅವ್ರು ವಿಚಾರ ಮಾಡಕತ್ಯಾರ.
ಏನತ್ರಿಪ್ಪ?
ಇನ್ನು 1 ಗಂಟೆ 2 ಗಂಟೆ ಆದ್ರೆ ನಮಗ ನಿದ್ದೆ ಬರ್ತಾವ.
ಹೌದು
ಮುತ್ತು ರಕ್ಷ ತಂದಿದೊಂದ್ ಸಂದ ಕೇಳಿ ಹೋಗ್ಬೇಕಂತ ಏನ್ ತುದಿಗಾಡ್ಲೆ ಕೂತಾರಲ್ಲ ಅವ್ರು ಎಲ್ಲರಿಗೂ 3 ಸಲ ನಮಸ್ಕಾರ.
ಹೌದ್ ಹೌದ್ರಿಪ್ಪ, ಹೌದು.
ಇನ್ನು ಅಡ್ಡಾಡ್ಕೋತ ಏನ್ ಹಾಡಿಕೆ ಕೇಳತ್ತಾರಲ್ಲ ಇವರಿಗೆ 4 ಸಲ ನಮಸ್ಕಾರ.
ಹೌದಾ?
ಇನ್ನು ಮನ್ಯಾಗ ಮನ್ಕೊಂಡ ಕೇಳೋರಿಗೆ 5 ಸಲ ನಮಸ್ಕಾರ.
ಹೌದು, ಅವ್ರಿಗೆ ಲೌಟ್ ಮಾಡ್ರಿ, ಲೌಟ್ ಕೇಳಿಸ್ತದ ನಿಂದ ಕಣ್ಣಾಗ.
ಹೌದು.
ಮೈಕ್ ಹಚ್ಚಾರೋ ಕೇಳಿಸ್ತದ.
ಹಾ ಹೌದು ಹೌದು.
ಇನ್ನೇನ್ ನನ್ನ ತಾಯಿ ಬಳಗದವರು ಕೂಡಿರಲ್ಲ, ನಿಮಗೆಲ್ಲರಿಗೂ ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ.
ಅಕ್ಕವ್ರ ಚಂದಂಗ್ ಮಾತಾಡೋದ್ರ ಒಂದ್ ಎರಡು ಮಾತು ಮಾತಾಡ್ರಿ, ಇಲ್ಲ ಸುಮ್ ಹಾಡ ಹಾಡ್ರಿ.
ಯಾಕೋ ಯಾಕೋ
ಸುಮ್ಮ ತಲೆ ಕೆಡ್ಸಾಕ್ ಹೋಗ್ಬ್ಯಾಡ್ರಿ.
ಏನಾತ?
ಏನ್ ಮಾತಾಡ್ಲಕತ್ತರಿ? ನಮ್ಮ ತಂದೆ ಕೂತಂತ ತಂದೆ ಬಳಗಕ್ ಒಂದ್ ಸಲ ನಮಸ್ಕಾರ ಮಾಡ್ರಿ, ಅಲ್ಲಿ ದೂರ ನಿಂತವ್ರಿಗೆ ಎರಡು ಸಲ ನಮಸ್ಕಾರ ಮಾಡ್ರಿ, ಕಟ್ಟಿ ಮ್ಯಾಗ ಕೂತವ್ರಿಗೆ ಮೂರ್ ಸಲ ನಮಸ್ಕಾರ ಮಾಡ್ರಿ, ತಿರ್ಗ್ಯಾಡವ್ರಿಗೆ ಐದ್ ಸಲ ನಮಸ್ಕಾರ ಮಾಡ್ರಿ, ಮನ್ಯಾಗ ಮಣ್ಕೊಂಡವ್ರಿಗೆ ಆರ್ ಸಲ ನಮಸ್ಕಾರ ಮಾಡ್ರಿ.
ಹೌದು ಹೌದು. ಮತ್ತ
ಇನ್ನ ಮಣ್ಣು ತಿನ್ನೋ ಕಂಪನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿ? ವಾ ಬೇಕಲ್ರಿ ಅದು ಮಣ್ಣು ತಿನ್ನೋ ಕಂಪನಿ ರೀ.
ಏನಂದಿ ಏನಂದಿ? ಯವ್ವ ನಿಮಗ ಮಣ್ಣು ತಿನ್ನೋ ಕಂಪನಿ ಆತಾರಲ್ಲ, ಕಲ್ಲು ತಗೊಂಡೋಗ್ಯವ, ನಾ ಏನ ಕೇಳಂಗಿಲ್ಲ.
ಯಾವ ಕೈ ಮುಗಿತ್ ನಾ ದಗದ ಮಾಡಬೇಡ್ರಿ ಅಕ್ಕವ್ರ.
ಯಾಕ ಏನ ಗಪ್ ಯಾಕ್ರೇನ?
ನಿಮಗೊಂದು ಮಾತು ಹೇಳ್ತೀನಿ ನಾ. ಈ ಮಣ್
ನಾವು ಚೆನ್ನಾಗಿ ಕಾರ್ಯಕ್ರಮ ಕೊಡ್ಬೇಕಂತ ಪ್ರೀತಿದಿಂದ ಬಂದೀವಿ. ಇಟ್ಟು ತ್ರಾಸ ಮಾಡ್ಕೊಂಡ, ಇಟ್ಟು ಜಿಗದಾಡಿ, ಇಟ್ಟು ಮಾತಾಡೋದು ಹರ್ಕತ್ ನಮಗಿಲ್ಲ.
ಅಕ್ಕವ್ರ
ನೀವು ಹಾಡತ್ತೀರಲ್ಲ, ಸೋಬಾನ ಪದ ಹಾಡೋರ್ಗತ್ತೆ ನಾಲ್ಕು ಹಾಡೋದೇನ್ ದೊಡ್ಡ ಮಾತಿಲ್ಲ.
ನಿಮಗೊಂದು ಮಾತು ಹೇಳ್ತೀನಿ ಕೇಳ್ರಿ. ಇಲ್ಲಿ ಜನ ಕುಂಡ್ರಲಿ ಬೇಕಾದ್ರೆ ಬಿಡ್ಲಿ, ಒಟ್ಟು ಹಾಡೋದು ಪಾಳೆ ಕೊಟ್ಟು ಬಿಡುದು. ಏ ಎದ್ನಿಂದ ಬೇಡ್ರೆ ನಿಮ್ಗೆ ಚಂದ ಕಡಿತ ಮತ್ತೆ.
ಹಂಗ ಮಾಡೋದು ಬೇಡ ಬಸವಣ್ಣ, ಹಂಗ ಅನ್ಬೇಡ ಬಸವಣ್ಣ.
ಹೌದು
ಯಾಕಪ್ಪ ಅಂತ ಕೇಳಿದ್ರ 100 ಮಂದಿ ಎಲ್ಲ ಹಾಡಿಕೆ ಕೇಳೋ ಪ್ರೀತಿ ಒಳಗ ಒಬ್ಬರ ಸಲುವಾಗಿ ಸಭಾ ಕೆಡಿಸೋದು ಬೇಡ.
ಹೌದು, ಒಂದು
ಯಾಕಂದ್ರ 7-8 ವರ್ಷ ಆತು ಬಾಳ ಪ್ರೀತಿಯಿಂದ ಕಾರ್ಯಕ್ರಮ ಕೊಟ್ಟಾರ.
ಹೌದ್ರಿಪ್ಪ, ಹೌದು,
ಯಾಕಪ್ಪ ಕೇಳಿದ್ರ ಬರೀ ಹಾಡ್ಕೋತ ಹೋಗೋದ್ರಿಂದ ಜನರಿಗೆ ರುಚಿ ಉಳಿಯಂಗಿಲ್ಲ.
ಉಳಿಯಂಗಿಲ್ರಿಪ್ಪ.
ಇರ್ಲಿ, ಯಾಕಪ್ಪ ಕೇಳಿದ್ರ ಹಾಡ ಕೇಳೋ ಪ್ರೀತಿನೂ ಇರ್ತದ, ಮಾತು ಕೇಳೋ ಪ್ರೀತಿನೂ ಇರ್ತದ, ಎಲ್ಲಾ ತರನು ತೂಗಿಸ್ಕೊಂಡು ಹೋಗ್ತೀವಿ.
ಹೌದು, ಜಾತ್ರೆದಲ್ಲಿ ನೌಶ ಹೌಶ ಗೌಶ ಮೂರು ಮಂದಿ ಇರವ್ರಿ.
ಇರ್ಲಿ, ನನ್ನ ತಾಯಿ ಬಳಗಕ್ಕ ಯಾಕ ಮಣ್ಣು ತಿನ್ನೋ ಕಂಪನಿ ಅಂದ್ಯೋ?
ಹೌದು, ಯಾಕ ನೀ ಕೇಳ್ರಿ, ನಾನು ಹಡಿಬೇಕಾದ್ರೆ ಮಣ್ಣ ತಿಂದ ಹಡ್ದಾರ ಅವರು.
ಯಾಕಂದಿ ಮಣ್ಣು ತಿಂದ ಹಡದಾರ?
ಹೌದ್ರಿವಾ.
ಬಸಣ್ಣ, ನಿನಗೊಂದು ಮಾತು ಹೇಳ್ತೀನಿ.
ಏನ್ರಿಪ್ಪ ಏನ್ರಿವಾ?
ನನ್ನ ತಾಯಿ ಬಳಗದ ಬದ್ದಲ್ ಅಟ್ಟ ಹಗುರಾಗಿ ಮಾತಾಡಕ್ ಹೋಗ್ಬೇಡ.
ಯಾಕ್ರಿಪ್ಪ?
ನೋಡು, ಒಂದು ಊರಿನ ಸಂಸ್ಕಾರ ಆಗ್ಲಿ, ಒಂದು ಮನಿ ಸಂಸ್ಕಾರ ಆಗ್ಲಿ ಹೆಂಗ ಗೊತ್ತಾಕದಪ್ಪ ಅಂತ ಕೇಳಿದ್ರ,
ಹಾ ಅದು ಯಾರನ್ನ ನೋಡಿದ್ರ ತಿಳಿತದ್ರಿವಾ?
ಒಂದು ಮನಿ ಒಳಗ ಹೆಣ್ಣು ಮಕ್ಕಳು ಇರುವಂತ ಪದ್ಧತಿ ನೋಡಿದ್ರ ಈ ಹೆಣ್ಮಗಳ ಸಂಸ್ಕಾರ, ಈ ಮನಿ ಸಂಸ್ಕಾರ ಹಿಂಗೆ ಐತೆ ಅಂತ ಹೇಳಿ ಅರ್ಥ ಆಕ್ಕದ.
ಏ ಗುರ್ತಕ್ಕದ್ರಿಪ್ಪ, ಗುರ್ತಕ್ಕದ.
ಈ ನಿಂಬ್ಯಾಳ ಗ್ರಾಮದ ಸಂಸ್ಕಾರ ಹೆಂಗೈತಿಪ್ಪ ಅಂತ ಕೇಳಿದ್ರ ಬಸಣ್ಣ, ಒಂದ್ ಸಲ ನನ್ನ ತಾಯಿ ಬಳಗದ ಕಡೆ ತಿರುಗಿ ನೋಡು,
ಹೆಂಗೈತ್ರಿವಾ? ಹಾ ಹಾ, ಹೆಂಗ ಕೂತಾರತ್ರಿವಾ?
ಹೆಂಗ ಸಂಸ್ಕಾರ ಐತಿಪ್ಪ ಅಂತ ಕೇಳಿದ್ರ, ತಲೆ ತುಂಬ ಸೆರಗ ಹೊಚ್ಕೊಂಡು, ಕೈ ತುಂಬ ಬಳಿ ಹಾಕೊಂಡು, ಹಣಿ ತುಂಬ ಕುಂಕುಮ ಹಚ್ಕೊಂಡು, ಸಾಕ್ಷಾತ್ ಗತ್ತರಿಗೆ ಬಾಗಮನೆ ಬಂದಿಲ್ಲಿ ಕುಂತಂಗಾಗ್ಯದ, ಸಾಕ್ಷಾತ್ ಗತ್ತರಿಗೆ ಬಾಗಮ ಬಂದಿಲ್ಲಿ ಕುಂತಂಗಾಗ್ಯದ.
ಹಾ ಹಾ, ಹಚ್ಕೊಂಡು, ಹೌದು, ಹಚ್ಕೊಂಡು,
ಅಂತ ಸಂಸ್ಕಾರ ಇಲ್ಲ ಐತಿ.
ಹೌದು. ಗತ್ತರಿಗೆ ಭಾಗ ಮೇಲೆ ಚಸ್ಮಾ ಹಾಕೊಂಡ್ ಕುಂಡ್ರತ್ತಾರನ್ರಿ ನೋಡ್ರಿ ನಮ್ಮವ್ವ ಹೆಂಗ್ ಕೂತಾರಲ್ಲಿ.
ಏ ನೀ ಬಡಿಸಿ ನನ್ನ ಹಂಗಲ್ಲ.
ಹೌದೌದು. ಯಾರ್ರಿವಾ?
ಯಾಕಪ್ಪ ಕೇಳಿದ್ರೆ ದಯವಿಟ್ಟು ಕಾಮಿಡಿ ಸಲುವಾಗಿ ಮಾತಾಡ್ತೀವಿ, ತಪ್ಪು ನೋಡ್ರಿ.
ಯಾರೂ ತಪ್ಪು ತಿಳ್ಕೊಬ್ಯಾಡ್ದ್ರಿ, ನಿಮ್ಮ ಮನಿ ಮಕ್ಕಳಾಗಿ ಮಾತಾಡ್ತೀವಿ.
ಮ್ಯಾಲ ಮಗ ಮ್ಯಾಲ ಸಪಾಟ್ ಹೇಳಿತಾನ, ಅದಕ್ಕೆ ಇರ್ಲಿ.
ಹೌದು ಹೌದು. ಏನ್ರಿಪ್ಪ?
ಯಾಕಂದ್ರ ಮನರಂಜನೆ ರೂಪವಾಗಿ ಸ್ವಲ್ಪ ಮಾತಾಡ್ಬೇಕಾಗ್ತದ.
ಹೌದ್ರಿ.
ರಾತ್ರಿ ಟೈಮ್ ಕಾರ್ಯಕ್ರಮ ಇರೋದ್ರಿಂದ ನಿದ್ದೆ ಬರಬಾರ್ದನ್ನೋ ಉದ್ದೇಶದಿಂದ ಮಾತಾಡ್ತೀವಿ.
ಹೌದ್ ಹೌದು.
ಅದಕ್ಕೆ ಇರ್ಲಿ ಬಸಣ್ಣ, ನನ್ನ ತಾಯಿ ಜಾತ್ರೆ ನಿಮಿತ್ತವಾಗಿ ಅಣ್ಣ ತಂಗಿ ಮ್ಯಾಳ ತಂದಿಲ್ಲಿ ಕೂಡ್ಸ್ಯಾರ.
ಏನ್ರಿವಾ? ಏನ್ ಮಾಡ್ಯಾರಿಪ್ಪ? ಏ ಕುಡ್ಸ್ಯಾರಲ್ರಿ, ಕುಡ್ಸ್ಯಾರು.
ನೀವೆಲ್ಲ ಅನ್ಕೋತಿರ್ಬೇಕು, ಮಾಳಿಂಗರಾಯ ಅಮೋಘಸಿದ್ದನ ಮಾರ್ಗದವ್ರು ಬ್ಯಾರೆ ಬ್ಯಾರೆ ಮಾರ್ಗದವ್ರು ಹೆಂಗ ಅಣ್ಣ ತಂಗಿ ಅಕ್ಕಿರಿ ಅಂತ ನೀವು ಕೇಳ್ತಿರ್ಬೇಕು ಕರೆ.
ಹೌದು.
ಬರೇ ಇಲ್ಲಿ ನಾವು ಹೆಂಗ ಪಾತ್ರ ಕೇಳಿದ್ರೆ ಬರೇ ನಾವು ಇಲ್ಲಿ ಪಾತ್ರಧಾರಿಗಳಷ್ಟೇ ಇದೀವಿ.
ಸ್ತೋತ್ರದಾರಿ ಎಲ್ಲಿದಾರಿಪ್ಪ?
ಮ್ಯಾಲ ಭಗವಂತದನ ಮಾಳಿಂಗರಾಯನ ಚರಿತ್ರೆ ನಾವು ಹಾಡ್ಬೇಕಾಗ್ಯದ, ಅಮೋಘಸಿದ್ದನ ಚರಿತ್ರೆ ನಮ್ಮ ಅಣ್ಣನ ಮೇಳದವ್ರು ಹಾಡ್ತಾರ.
ಹೌದ್ ಹೌದು. ಹೌದು.
ಬಸಣ್ಣ, ಈ ಪುಣ್ಯವಾದ ಧರಣಿ ಮ್ಯಾಗ ನಾವು ನೀವು ಎಲ್ಲ ನೆನಪಿಟ್ಟುವಂತ ಒಂದು ಮಾತೇನ್ ಹೇಳ್ಬೇಕಪ್ಪ ಅಂತ ಕೇಳಿದ್ರ, ನಮ್ಮ ನಿಮ್ಮನ್ನ ಭಗವಂತ ಹುಟ್ಟಿಸಿಲಿ ಬಿಟ್ಟಾನಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ನಾವು ನೀವು ಭಗವಂತನ ನಾಮಸ್ಮರಣೆ ಮಾಡಬೇಕಾಗಿದೆ.
ಏನ್ರಿಪ್ಪ? ಹೌದು. ಏನ್ರಿವಾ? ಹಾ ಹಾ. ಅಕ್ಕವ್ರ ಮಾತಾಡಕೋತ ಮಾತಾಡ್ತೀರಿ ಕರೆ ತಪ್ಪು ಮಾತಾಡ್ಲಕ್ ಹೋಗ್ಬೇಡ್ರಿ.
ಯಾಕ
ಕೂಡಿದ ಸಬದಾಗ ತಪ್ಪು ಮಾತಾಡ್ತಂದ್ರ ಒಟ್ಟ ಬಿಡಂಗಿಲ್ಲ ನಿಮ್ಮನ್ನ ನಾನು.
ಯಾಕ
ಆ ಭಗವಂತ ನಮ್ಮನ್ನ ನಿಮ್ಮನ್ನ ಹುಡ್ಸಾಕ್ ಕಾರಣ ಇಲ್ರಿ.
ಭಗವಂತ ಕಾರಣ ಇಲ್ಲ,
ಒಟ್ಟ ಕುಚ್ಬಿನ ಹೆಸನ್ಯ
ಮತ್ತೆ ಯಾರ ಕಾರಣದಾರು
ನಮ್ಮ ಅವ್ವ ಅಪ್ಪ ಕಾರಣದಾರ್ರಿ.
ಅಂದ್ರ ನೀ ಹುಟ್ಟಬೇಕಾದ್ರ ನಿಮ್ಮ ಅವ್ವ ಅಪ್ಪ ಕಾರಣದಾರ.
ಹೌದ್ರಿ ವಾ.
ನಿಮ್ಮ ಅವ್ವ ಅಪ್ಪ ಹುಟ್ಟಬೇಕಾದ್ರ
ಅವ್ರ ಅವ್ವ ಅಪ್ಪ ಕಾರಣದಾರ,
ಅವ್ರ ಅವ್ವ ಅಪ್ಪ ಹುಟ್ಟಿ ಬರ್ಬೇಕಾದ್ರ
ಅವ್ರ ಮಮ್ಮಿ ಅವ್ರ ಡ್ಯಾಡಿ ಕಾರಣದಾರ್ರಿ.
ಒಟ್ಟ ಹಿಂಗೆ ಬಂದದ.
ಹಿಂಗೆ ಬಂದದ್ರಿ.
ಬಸಣ್ಣ, ನಿಂದು ಮದುವೆ ಆಗಿರ್ಬೇಕಲ್ಲ,
ಏನ್ರಿ ವಾ? ಮದುವೆ ಅಷ್ಟಾಕ ಎರಡು ಮಕ್ಕಳು ಆಗ್ಯಾವ್ರಿ.
ಹೆಂಗ್ ಹಡಿದ್ರು?
ಎಲ್ಲಾರು ಹೊಡೆದಂಗ ಹೊಡೆದು ಮತ್ತೆ ಹೆಂಗ್ ಹಿಡಿದ್ರೆ ಏನ್ ಹೇಳೋದು ಅಸನೆ ಇವ್ರು.
ಹೇ, ಹಂಗಲ್ಲ, ನೀ ಹೇಳು ಪ್ರಕಾರ ನೀ ಹುಟ್ಟು ಬರ್ಬೇಕಾದ್ರ ನಿಮ್ಮ ತಾಯಿ ತಂದೆ ಕಾರಣದಾರ.
ಓ ಏನ್ರಿಪ್ಪ? ಅದಾರಿಪ್ಪ.
ನೀ ಏನ್ ಹಡದಿಯಲ್ಲ ಮಕ್ಕಳ.
ಯವ್ ನನಗೆ ಹಾಕಲಾರ ಅವ್ರಿಗೆ ಹಾಕ್ಬೇಡವು.
ಹೇ ಬಸಣ್ಣ, ನೀ ಹಡದಿರುವಂತ ಎರಡೂ ಮಕ್ಕಳು ಸಿದವನ್ ಯಾಕ
ಹೌದು. ಏನ್ರಿ ವಾ? ಅಕ್ಕವ್ರ, ಒಂದ್ ಹೆಣ್ಣು ಮಗು ಚಲೋ ಅದ್ರಿ, ಒಂದ್ ಗಂಡು ಮಗು ಟೌರಸ್ ಅದ.
ಅಂದ್ರ ಹೆಣ್ಣು ಮಗಳ ಚಂದದ, ಗಂಡ ಮಗ ಕುಂಟದ.
ಕುಂಟದ್ರಿ ಕುಂಟ. ಹೌದ್ರಿಪ್ಪ.
ಯಾಕ ಕುಂಟದ?
ಅದ್ ಯಾಕೆ ಕುಂಟಂದ್ರ ಕುಂಟ ಹುಟ್ಟ್ಯಾದ್ರಿ ಅದು.
ಮತ್ತ ಇಬ್ಬರು ತಾಯಿ ತಂದೆ ಕೂಡಿ ಹಡದಿದ್ದ ಕರೆ ಇತ್ತಂದ್ರ ಕುಂಟಿದ್ದ ಮಗನನ್ನ ತಿಕ್ಕಿ ಸೀದಾ ಮಾಡ್ಬೇಕಾಗಿತ್ತು,
ಹೌದು. ಅಕ್ಕವ್ರ ಗಂಡ ಹೆಂಡತಿ 3 ತಿಂಗಳ ಕಣ್ಣಿಗೆ ನಿದ್ದಿರ್ಲಾರ್ದೆ ಎಲ್ಲ ತಿಕ್ಕೋದ್ ಕರೆ ಅದು ಸುಧಾ ಆಗಿಲ್ಲ ಅದ ಸ್ನೇಹ.
ಮತ್ತ ದವಾಖಾನಿಗೆ ಒಯ್ಬೇಕಾಗಿತ್ತು.
ರಗಡ ದವಾಖಾನಿ ತೋರ್ಸಿದ್ದು, ಎಲ್ಲಿ ಶಾಣ್ಯಾರ ಅದಾರ ಅಲ್ಲಿ ಓದಿವ್ ಕರೆ ಅದು ಸುದ್ದ ಆಗಿಲ್ರಿ.
ಸುದ್ದಾಗಿಲ್ಲ, ಹೊಟ್ಟೆ ಸುದ್ದಾಗಿಲ್ಲ.
ಆಗಿಲ್ರಿಪ್ಪ ಅದು. ಒಟ್ಟ ಆಗಿಲ್ಲ ಅಂದ್ರೆ ಆಗಿಲ್ರಿ.
ಯಾಕೆ ಸುದ್ದಾಗಿಲ್ಲ?
ಆ
ಯಾಕೆ ಸುದ್ದಾಗಿಲ್ಲ?
ಭಗವಂತ ಕಾರಣದಾನ್ರಿಪ್ಪ.
ಅದಕ್ಕ ನಾವು ನೀವು ಹುಟ್ಟಿ ಬೆಳಕಿಗೆ ಬರ್ಬೇಕಾದ್ರ ಆ ಭಗವಂತ ಕಾರಣದನ.
ಹೌದ್ ಹೌದ್ ಅದಾರಿಪ್ಪ.
ಆ ಭಗವಂತ ಕೊಟ್ಟಿರುವಂತ ಈ ಜೀವನದೊಳಗ ನಾವು ನೀವು ಹೆಂಗ್ ಬದುಕ್ಬೇಕಪ್ಪ ಅಂತ ಕೇಳಿದ್ರ ಬಸಣ್ಣ,
ಹೆಂಗ ಬದುಕ್ಬೇಕ್ರಿ ವಾ? ಏ ಮೊಬೈಲ್
ಸುಮ್ಮಿರ್ರಿ ಅಪ್ಪ, ಮೊದಲ ಏನ್ ಮಾತಾಡ್ಬೇಕಂತ ಹೇಳಿ ನಮಗ ಮಾತು ತೊದಲ್ ಹೊಂಟವ.
ಮನ್ಯಾಗ ಹ್ಯಾಂಡ್ರನ್ ಬಿಟ್ಟು ಬರ್ತಿರ್ರಿ, ಮೊಬೈಲ್ ಬಿಟ್ಟು ಬರಲ್ಲ ನೋಡ್ರಿ.
ಹೇ ಬಸಣ್ಣ, ಇಲ್ಲಿ ನಾವು ನೀವು ಕೂಡಿ ಒಂದು ಮಾತು ಏನ್ ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ನಾನು ಅನಂತಂದ್ರ ನೀವೇನು ಕೂಡಿರಲ್ಲ, ನಿಮಗ್ ಕೈ ಮುಗಿದ ಒಂದು ಮಾತು ಕೇಳ್ತೀನಿ.
ಮೊಬೈಲ್ ಅಂದ್ರೆ ಎರಡನೇ ಹ್ಯಾಂತಿದ್ದಂಗ ಅದು. ಓಹೋ, ಏನ್ ಹೇಳ್ಬೇಕತ್ರಿ ವಾ? ಏನ್ ಕೇಳ್ಬೇಕತ್ರಿಪ್ಪ?
ನಿಮ್ ಮನಿ ಒಳಗಿರುವಂತ ನಿಮ್ಮ ತಾಯಿ ತಂದೆ ಅನ್ನಂತವ್ರು ಮುಪ್ಪಿನ ಕಾಲಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಎಲ್ಲೋ ಒಂದು ಮೂಲ್ಯಾಗ ಕೂತು ಒಂದು ರೊಟ್ಟಿ ಬೇಡತಿರ್ತಾರ ಬಸಣ್ಣ.
ಹೌದು. ಹೆಂಗ್ರಿಪ್ಪ? ಹೌದ್ ಹೌದ್ರಿಪ್ಪ.
ನಮ್ಮ ಅನಂತಂಬರಿಗೆ ದಯವಿಟ್ಟು ಎಲ್ಲರೂ ನೆನಪಿಟ್ಟುವಂತ ಮಾತ,
ಹಾ.
ಹಾ ಹಾ ಹಾ
ನೀವು ಸಣ್ಣಾಗಿರ್ತಾಗ ನಮ್ಮ ತಾಯಿ ತಂದೆನಂತವ್ರು ಹೆಂಗ ನಿಮ್ ಮನ್ಯಾಗ ಕುಂಡ್ರಿಸಿ ಹೊರಗ ಬಂದ್ರ ಬಿಸಿಲಿಗೆ ನೆತ್ತಿ ಸುಡ್ತದ, ಕಾಲಿಗೆ ಮಣ್ ಹತ್ತದ ತಿಳ್ಕೊಂಡು ನಿಮ್ಮನ್ನ ಎದಿ ಮ್ಯಾಲ ಇಟ್ಟುಕೊಂಡು ಜಾಕಿ ಜತನ ಮಾಡಿರ್ತಾರಲ್ಲ ನನ್ನ ತಾಯಿ ತಂದಿ, ಅದೇ ರೀತಿ ಮುಪ್ಪಿನ ಕಾಲಕ್ಕೆ ನನ್ನ ತಾಯಿ ತಂದೆನಂತವ್ರು ನಿಮ್ಮ ಹೊಟ್ಯಾಗ ಹುಟ್ಟಿದ ಮಕ್ಕಳಿಗೆ ಜಾಕಿ ಜತನ ಮಾಡ್ರಿ, ಸತ್ತ ಮೇಲೆ ಮಣ್ಣು ಕೊಡ್ರಿ.
ಹೌದು. ಏನ್ ಮಾಡ್ಯಾರಿಪ್ಪ? ಹೌದು. ಹೌದು
ಆ ಭಗವಂತ ಯಾವತ್ತೂ ಒಂದು ರೊಟ್ಟಿ ನಿಮ್ಮ ತಟ್ಟಾಗಿಟ್ಟಿರ್ತಾನ ನನ್ನ ಬಂಧುಗಳೇ, ನಿಮ್ಮ ತಟ್ಟಾಗಿಟ್ಟಿರ್ತಾನ.
ಹೌದು ಹೌದು ಹೌದ್ರಿಪ್ಪ ಹೌದು.
ನನ್ನ ಆತ್ಮೀಯ ಬಂಧುಗಳೇ, ಯಾರ ಮುಪ್ಪಿನ ಕಾಲಕ್ಕೆ ತಾಯಿ ತಂದಿನ ಜಾಕಿ ಜತನ ಮಾಡ್ತಿರಲ್ಲ ಅವರೇ ತಾಯಿ ಮಕ್ಕಳು ಇರ್ಲಿಕ್ಕ ನಾಯಿಕಿತ್ತ ನಾಯಿ ಮಕ್ಕಳಂತೇಳಿ ಮಹಾತ್ಮರು ಹೇಳ್ಯಾರ.
ಏನ್ರಿಪ್ಪ? ಹೌದು.
ಮಹಾತ್ಮರು ಯಾರ ದಯವಿಟ್ಟು ಎಲ್ಲಾರು ನೆನಪಿಟ್ಕೊಂತ ಮಾತೈತಿ.
ಓಕೆ ಓಕೆ ಓಕೆ.
ಅದಕ್ಕ ಬಸನ್ನ ಇರ್ಲಿ, ಯಾಕಂದ್ರ ಸ್ವಲ್ಪ ಅಸ್ತವ್ಯಸ್ತ ಇರೋದ್ರಿಂದ ಮಾತಾಡುವಂತ ಮಾತು ಸ್ವಲ್ಪ ಟ್ರ್ಯಾಕ್ ತಪ್ಪಾಕತ್ತದ.
ಏನ್ರಿಪ್ಪ? ಹಾ ಹೌದ್ರಿಪ್ಪ.
ಅದಕ್ಕೆ ಇರ್ಲಿ, ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ಬ್ಯಾಸರುವಂತ ಮಾತಿಲ್ಲ.
ಬ್ಯಾಡ್ರಿವಾ.
ಇವತ್ತ ನಾವು ನಮ್ಮ ತಾಯಿ ತಂದೆನ ಜ್ವಾಕಿ ಚಂದಂಗಿ ಮಾಡಿದೀವಪ್ಪ ಅಂತ ಕೇಳಿದ್ರ
ಮುಂದೆ ನಮ್ಮ ಮಕ್ಕಳು ನಮ್ಮನ್ನ ಜಾಕ್ ಮಾಡ್ತಾರೆ.
ಮುಂದೆ ನಮ್ಮ ಮಕ್ಕಳು ಕೂಡ ನಮ್ಮನ್ನ ಜ್ವಾಕಿ ಮಾಡ್ತಾನಂತದೊಂದು ಪದರೂಪದೊಳಗೆ ಹಾಡು ಹೇಳುದೈತಿ.
ಹೇಳ್ರಿವಾ, ಹೇಳ್ರಿ ಹೇಳ್ರಿ ಹೇಳ್ರಿಪ್ಪ.
ಹೆಂಗ ಕೇಳು. ತಾಯಿ ತಂದಿಗೆ ಪ್ರೀತಿದಿಂದ ನೀ ಮಾಡಲಿಲ್ಲ ಮಾಯ, ನಿನಗ ಬಿಡತದ ಹ್ಯಾಂಗೋ ಶನಿಯ. ನಿನ್ನ ಮಕ್ಕಳ ಹಾಕಲಿಲ್ಲ ಕೋಳ, ತಿಳಿತ ಆಗ ವಿಷಯ, ಒಬ್ಬರ ತಲೆ ಮೇಲೊಬ್ಬರ ಕೈಯ.
ಮಾಯ ಶರೀರ ಇದು ಮಣ್ಣಾಗಿ ಹೋಗ್ತದೆ ತಿರಲಾಲರಿ ಕಾಯ, ಸಾಧ್ಯತೆ ಇರಲಿ ನಿಮ್ಮ ನ್ಯಾಯ. ಏ ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖ ಇಲ್ಲ, ಮುಗದ ಹೇಳುವ ಕೈಯ, ಮಾನವ ಜನ್ಮ ಐತಿ ಕೊನೆಯ.
ಶಿವನಿಗೆ ಮಾತಾ ಕೊಟ್ಟದು ಮರತ ನುಡಿತೀನಂತ ಶಿವಯ, ಹೊರತು ಸೇರಿದ ಕೆಟ್ಟ ಮನಿಯ. ಧರ್ಮದ ಬುತ್ತಿ ಹಿಡಿಯಪ್ಪ ಎತ್ತಿ ಸಿಗತಾದ ವಿಜಯ, ಮರೆತು ಬೀಳಬ್ಯಾಡೋ ಬಲಿಯ.
ಮಾಯ ಶರೀರ ಇದು ಮಣ್ಣಾಗಿ ಹೋಗ್ತದೆ ತಿರಲಾಲರಿ ಕಾಯ, ಸಾಧ್ಯತೆ ಇರಲಿ ನಿಮ್ಮ ನ್ಯಾಯ. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖ ಇಲ್ಲ, ಮುಗದ ಹೇಳುವ ಕೈಯ, ಮಾನವ ಜನ್ಮ ಐತಿ ಕೊನೆಯ.
ಸಿದ್ಧ ಮಾಳನ ಲಿಂಗ ಬೀರನಗ ಸುಟ್ಟ ತನ್ನ ದೇಯ, ಹಗಲು ಇರಳು ಕಾದು ಕುರಿಯ. ಏನೆಲ್ಲಕ್ಕಿ ಬಾಣ ಪಲ್ಲಕ್ಕಿ ಪದವಿ ಹರಕಿಕೊಂಡ ಮರಿಯ ಜಗದಾಗ ಆದ್ರ ಭಂಡಾರ ದೊಡೆಯ.
ಮಾಯ ಶರೀರ ಇದು ಮಣ್ಣಾಗಿ ಹೋಗ್ತದೆ ತಿರವಲ್ಲರಿ ಕಾಯ, ಸತ್ತ ಕೈರಲ್ಲಿ ನಿಮ್ಮ ನ್ಯಾಯ. ಸತ್ತಕ ಸಾವಿಲ್ಲ ಸುಳ್ಳಿಗೆ ಸುಖ ಇಲ್ಲ ಮುಖದ ಕೈಯ, ಮಾನವ ಜನ್ಮ ಐತಿ ಕೊನೆಯ.
ಗುರುವಿನ ಝಳಕ ಆಗಿದ್ದನ್ನ ಮುಂದ ಹರಿಯಲೊಂದು ನದಿಯ, ಅದಕ್ಕ ಅಂದ್ರ ಹಾಲ ಹೊಳೆಯ. ಏ ಗುರುವಿನ ಸೇವಾ ಮಾಡ್ಯಾನು ದೇವ ಎಂಥ ಮಾಳಿಂಗರಾಯ, ಭಕ್ತರಿಗಾಗಿ ಬಂದ್ರು ಉದಯ.
ಮಾಯ ಶರೀರ ಇದು ಮಣ್ಣಾಗಿ ಹೋಗ್ತದೆ ತಿರವಲ್ಲರಿ ಕಾಯ, ಸತ್ತ ಕೈರಲ್ಲಿ ನಿಮ್ಮ ನ್ಯಾಯ. ಸತ್ತಕ ಸಾವಿಲ್ಲ ಸುಳ್ಳಿಗೆ ಸುಖ ಇಲ್ಲ ಮುಗಲ ಕೈಯ, ಮಾನವ ಜನ್ಮ ಐತಿ ಕೊನೆಯ.
ಜಮಖಂಡಿ ತಾಲೂಕ ಮುತ್ತೂರ ಊರ ಬೆಳಸೋದು ಕಲೆಯ, ಕಾಶಿಲಿಂಗಂದ ಐತಿ ಮುತ್ತಿನ ಗುಡಿಯ. ಮಾಳನ್ನ ಕೂಸ ಬರ್ದಾರು ಪ್ರಾಸ ತಿಂದಂಗಾಲಿನ ಕೆಡೆಯ, ಗುರುವಾಗಿ ಬಾದ್ರು ಮಾಳಿಂಗರಾಯ.
ಮಾಯ ಶರೀರ ಇದು ಮಣ್ಣಾಗಿ ಹೋಗ್ತದೆ ತಿರವಲ್ಲರಿ ಕಾಯ, ಸತ್ತ ಕೈರಲ್ಲಿ ನಿಮ್ಮ ನ್ಯಾಯ. ಸತ್ತಕ ಸಾವಿಲ್ಲ ಸುಳ್ಳಿಗೆ ಸುಖ ಇಲ್ಲ ಮುಗಲ ಕೈಯ, ಮಾನವ ಜನ್ಮ ಐತಿ ಕೊನೆಯ.
ಜಮಖಂಡಿ ತಾಲೂಕ ತಗಲಬಾಗಿ ಊರ ಬೆಳಸೋದು ಕಲಿಯ, ಪಟ್ಟಿಸಿದಂದ ಐತಿ ಮುತ್ತಿನ ಗುಡಿಯ. ಹಾಳನ್ನ ಕೂಸ ಬರ್ದಾರು ಪ್ರಾಸ ತಿಂದಂಗಾಲಿನ ಕೆನೆಯ, ಗುರುವಾಗಿ ಬಾದ್ರು ಮಾಳಿಂಗರಾಯ.
ಮಾಯ ಶರೀರ ಇದು ಮಣ್ಣಾಗಿ ಹೋಗ್ತದೆ ತಿರವಲ್ಲರಿ ಕಾಯ, ಸತ್ತ ಕೈರಲ್ಲಿ ನಿಮ್ಮ ನ್ಯಾಯ. ಸತ್ತಕ ಸಾವಿಲ್ಲ ಸುಳ್ಳಿಗೆ ಸುಖ ಇಲ್ಲ ಮುಗದ ಕೈಯ, ಮಾನವ ಜನ್ಮ ಐತಿ ಕೊನೆಯ.